ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಸಮೃದ್ಧಿ ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ಮನೆ ಮದ್ದು ಏನಂತ ತಿಳಿಸ್ಕೊಡ್ತೇನೆ ಬನ್ನಿರಿ. ಅದು ಮೊಡವೆ ಪ್ರಾಬ್ಲಮ್ಗೋಸ್ಕರ ಆಗಿರ್ಬೋದು, ಮತ್ತು ಮೊಡವೆದು ಕಲೆಗಳು ಇರುತ್ತವಲ್ಲ ಅದ್ರ ಪ್ರಾಬ್ಲಮ್ಗಾಗಿರ್ಬೋದು. ಅದನ್ನು ಸುಲಭವಾಗಿ ಮನೆಯಲ್ಲೇ ಮಾಡುವಂಥದ್ದನ್ನು ಮನೆಯಲ್ಲೇ ಇರುವಂಥ ಐಟಮ್ಸಿಂದ ಮಾಡ್ಬೋದು, ತುಂಬಾ ಈಸಿಯಾಗಿ. ಅದು ಏನಿಲ್ಲ, ಕಡಲೆ ಹಿಟ್ಟು, ಆಮೇಲೆ ಕಸ್ತೂರಿ ಅರಿಶಿನ. ಕಸ್ತೂರಿ ಅರಿಶಿನ ಇಲ್ಲದೇ ಇದ್ದರೆ ನೀವು ಅಡುಗೆಗೆ ಬಳಸುವಂಥ ಅರಿಶಿನ ಇದ್ದರೂ ಸಾಕು. ಇವೆರಡನ್ನು ಯೂಸ್ ಮಾಡಿ ನಾವು ಮುಖಕ್ಕೆ ಹಚ್ಕೊಂಡು ನಾವು ಇದನ್ನು ಮಾಡ್ಬೋದು. ಅದು ಎಷ್ಟು ಪ್ರಮಾಣದಲ್ಲಿ ಹಚ್ಕೊಳ್ಳೋದು ಅಂತ ನಾನು ಇವಾಗ ತಿಳಿಸ್ತೀನಿ. 2 ಚಮಚೆ ಕಡಲೆ ಹಿಟ್ಟಿಗೆ 1/4 ಚಮಚ ಅರಿಶಿನ ಹಾಕ್ಕೊಳ್ಳಿ. ಅದೇ ಕಸ್ತೂರಿ ಅರಿಶಿನ ಇದ್ರಂತೂ ತುಂಬ ಒಳ್ಳೆಯದು. ಕಸ್ತೂರಿ ಅರಿಶಿನ ಆಮೇಲೆ ಅಥವಾ ಮಾಮೂಲಿ ಅರಿಶಿನ, ಇವೆರಡರಲ್ಲಿ ಯಾವ್ದಾದ್ರು ಒಂದು 1/4 ಚಮಚದಷ್ಟು ಹಾಕಿ ಮಿಕ್ಸ್ ಮಾಡಿ. ಅದಕ್ಕೆ ರೋಸ್ ವಾಟ್ರು ಇಲ್ಲವಾದರೆ ಮಾಮೂಲಿ ನೀರನ್ನು ಹಾಕಿ ಪೇಸ್ಟ್ ಗತಿ ಕಲಿಸ್ಕೊಳ್ಳಿ. ಪೇಸ್ಟ್ ಗತಿ ಕಲಿಸ್ಕೊಂಡಾದಮೇಲೆ ನೀವು ಮುಖಕ್ಕೆ ಹಚ್ಚೋಕ್ಕಿಂತ ಮುಂಚೆ ಫಸ್ಟ್ ನೀವು ಮುಖವನ್ನು ನೀರಿನಿಂದ, ಮಾಮೂಲಿ ನೀರಿನಿಂದ, ಸೋಪ್ ಹಚ್ಕೋಬೇಡಿ, ನೀರಿನಿಂದ ಮುಖವನ್ನು ಸ್ವಚ್ಛ ತೊಳ್ಕೊಳ್ಳಿ. ತೊಳ್ಕೊಂಡಾದಮೇಲೆ ಈ ಪೇಸ್ಟ್ ಇರುತ್ತಲ್ಲ, ಈ ಪೇಸ್ಟನ್ನು ನೀಟಾಗಿ ಮುಖಕ್ಕೆ ಎಲ್ಲ ಕಡೆ ಲೇಪಿಸ್ಕೊಳ್ಳಿ. ಫಸ್ಟ್ ಹಚ್ಕೊಳ್ಳಿ. ನೀಟಾಗಿ ಹಚ್ಕೊಂಡಾದಮೇಲೆ ನೀವು ಒಂದು ಮಿನಿಮಮ್ 1 ನಿಮಿಷ ಆದ್ರು ಮಿನಿಮಮ್ ನೀಟಾಗಿ ಮಸಾಜ್ ಮಾಡ್ಕೊಳ್ಳಿ. ನೀಟಾಗಿ ಕ್ಲೀನಾಗಿ ಎಲ್ಲ ಕಡೆ ಎಲ್ಲ ಕಡೆ ನೀಟಾಗಿ 1 ನಿಮಿಷ ಮಾಡ್ಕೊಳ್ಳಿ. ಮಾಡ್ಕೊಂಡಾದ್ಮೇಲೆ ಮುಖ ತೊಳ್ಕೊಳ್ಳಿ. ಇದೇ ಥರನ ದಿನಕ್ಕೆ 3 ಸರಿ ಮಾಡಿ, ದಿನಕ್ಕೆ ಮಿನಿಮಮ್ 3 ಸರಿ ಮಾಡಿ. ಆಮೇಲೆ ಮೊಡವೆ ಪ್ರಾಬ್ಲಮ್ ಯಾರಿಗಿರ್ತದ ಅವ್ರು ಮಾತ್ರ ರಾತ್ರಿ ಕಂಪಲ್ಸರಿ ಮಲಗೋಕ್ಕಿಂತ ಮುಂಚೆ ಈ ಥರ ಮುಖ ಇದು ಹಚ್ಕೊಂಡು ಮುಖ ವಾಶ್ ಮಾಡಿಕೊಂಡೇ ಮಲ್ಕೊಳ್ಳಿ. ಈ ಥರ 1 ತಿಂಗಳು ಮಾಡಿ ನೋಡಿ, ನೀವು ಮೊಡವೆ ಪ್ರಾಬ್ಲಮ್ಮು ಖಂಡಿತ ಕಡಿಮೆ ಆಗುತ್ತೆ, ಕ್ರಮೇಣ ಕಡಿಮೆ ಆಗುತ್ತೆ. ಅದೊಂದೇ ಅಲ್ಲ, ನಿಮ್ಮ ಸ್ಕಿನ್ ಗ್ಲೋ ಆಗುತ್ತೆ. ಆಮೇಲೆ ಕಪ್ಪು ಕಲೆ ಇರ್ತದಲ್ಲ, ಅದು ಸಹ ಕ್ರಮೇಣ ಕಡಿಮೆ ಆಗ್ತಾ ಬರ್ತದೆ. ಇದನ್ನು ಮಾಡ್ತಾ ಮಾಡಿ ಮಾಡಿ ನೀವು ಇದನ್ನು ಮಾಡಿದಾದಮೇಲೆ ನನಗೆ ನೀವೆಲ್ಲರೂ ಕಮೆಂಟ್ಸ್ ಮಾಡಿ ಹೇಳಬೇಕು ಏನಾಯಿತು ಅಂತ. ನನಗೂ ಖುಷಿ ಆಗ್ತದೆ ನೀವು ಈ ಥರ ನೀವು ಕಮೆಂಟ್ಸ್ ಮಾಡಿ ನನಗೆ ತಿಳಿಸಿದರೆ. ಮತ್ತು ಏನಾನ ನಿಮ್ಗೆ ಡೌಟ್ ಇದ್ದರೆ ಅದಕ್ಕೂ ಕಮೆಂಟ್ಸ್ ಮಾಡಿ ತಿಳಿಸ್ತೀನಿ. ಮತ್ತು ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇನ್ನು ನಾನು ಈ ವಿಷಯದೊಂದಿಗೆ ನಾನು ಮುಕ್ತಾಯಗೊಳಿಸ್ತೀನಿ. ಮತ್ತೆ ನಿಮ್ಮ ನಮ್ಮ ಭೇಟಿ ಮುಂದಿನ ವಿಡಿಯೋದೊಂದಿಗೆ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.